Right to Privacy ಬಂದು ನಮ್ಮ ಸಾಂವಿಧಾನಿಕ ಹಕ್ಕು. ನನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ಕಾಲ್ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ನಾನು ಪ್ರೈವೇಟ್ ಸ್ಥಳದಲ್ಲಿದ್ದಾಗ ಅದು ಅಪರಾಧ. ಈಗ ತಾವು ಮಾಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಮತ್ತೊಂದು ಜಾಗಗಳಲ್ಲಿ ತಾವು ನೋಡ್ಬೋದು, ನೀವು CCTV ಕಣ್ಗಾವಲಿನಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದೇನಕ್ಕೋಸ್ಕರ ಹೇಳೋದು, ಅವ್ರು ರೆಕಾರ್ಡಿಂಗ್ ಮಾಡೋದು ನಿಮಗೆ ಸಮ್ಮತಿ ಇದ್ದರೆ ನೀವು ಒಳಗಡೆ ಬನ್ನಿ, ಇಲ್ಲಾಂದರೆ ನೀವು ಹೊರಗಡೆ ಹೋಗಿ ಅಂತ. ಎಲ್ಲೂ ಯಾವುದೇ ದೊಡ್ಡ ದೊಡ್ಡ ಕಂಪ್ನಿಗಳಾದರೂ ಆಗಲಿ ಈ ಹಿಡನ್ ಕ್ಯಾಮ್ರಾಗಳು ಮ್ಯಾನುಫ್ಯಾಕ್ಚರ್ ಮಾಡೋದು, ಈ ಮತ್ತೊಂದು ಮಗ್ದೊಂದು ಮಾಡೋದಿಲ್ಲ. ಯಾಕಂತಂದರೆ ಇದು Right to Privacy ನಮಗಿರೋಂಥ ಸಾಂವಿಧಾನಿಕ ಹಕ್ಕು. ಇದಕ್ಕೆ 3ರಿಂದ 5 ವರ್ಷ ಪನಿಷ್ಮೆಂಟ್ ಇರೋ ಅಂಥ ಅಫೆನ್ಸ್ಗಳು. ನನ್ನ ಖಾಸಗಿತನ ಏನಾದ್ರೂ ಲೀಕ್ ಆಯಿತು ಅಂತ ಅಂದರೆ ನಾನು ಇದ್ರ ಮೇಲೆ ಕ್ರಮ ತಗೊಳ್ಬೋದು. ಪೊಲೀಸ್ ಠಾಣೆಯಲ್ಲಿ, ಸೈಬರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಒಂದು ಪಕ್ಷ ನಾನು ವಿಡಿಯೋ ರೆಕಾರ್ಡ್ ಮಾಡ್ಬೇಕಂತಂದರೆ ನೀವು CCTV ಕಣ್ಗಾವಲಿನಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ನಮಗೆ ಅವರು ವಿಚಾರನ ಮುಟ್ಟಿಸ್ಬೇಕು. ತಮ್ಮ ಕ್ವಶನ್, ಒಬ್ಬರು ಕಾಲ್ ರೆಕಾರ್ಡು ಅಥವಾ ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಬಹುದೇ? ಅನುಮತಿ ಇಲ್ಲದೆ ಹಿಂಗೆ ಮಾಡಿದವ್ರ ವಿರುದ್ಧ ನಾವು ಹೆಂಗೆ ಕ್ರಮ ತಗೊಳ್ಬೋದು ಅಂತ. ಹೌದು, Right to Privacy ಬಂದು ನಮ್ಮ ಸಾಂವಿಧಾನಿಕ ಹಕ್ಕು. ನನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ಕಾಲ್ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ನಾನು ಪ್ರೈವೇಟ್ ಸ್ಥಳದಲ್ಲಿದ್ದಾಗ ಅದು ಅಪರಾಧ. ಈಗ ತಾವು ಮಾಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಮತ್ತೊಂದು ಜಾಗಗಳಲ್ಲಿ ತಾವು ನೋಡ್ಬೋದು, ನೀವು CCTV ಕಣ್ಗಾವಲಿನಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದೇನಕ್ಕೋಸ್ಕರ ಹೇಳೋದು, ಅವ್ರು ರೆಕಾರ್ಡಿಂಗ್ ಮಾಡೋದು ನಿಮಗೆ ಸಮ್ಮತಿ ಇದ್ದರೆ ನೀವು ಒಳಗಡೆ ಬನ್ನಿ, ಇಲ್ಲಾಂದರೆ ನೀವು ಹೊರಗಡೆ ಹೋಗಿ ಅಂತ ಒಂದು. ಮತ್ತೀಗ ಆಡಿಯೋ ರೆಕಾರ್ಡಿಂಗ್ ಆಗೋದಕ್ಕೂ ಮುಂಚೆ ನಿಮಗೆ your call has been recorded ಅಂತ ಇಂಟಿಮೇಷನ್ ಕೊಡ್ತಾರೆ. ನಿಮಗೆ ಸಮ್ಮತಿ ಇದ್ದರೆ ನೀವು ಮಾತಾಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲೂ ಯಾವುದೇ ದೊಡ್ಡ ದೊಡ್ಡ ಕಂಪ್ನಿಗಳಾದರೂ ಆಗಲಿ ಈ ಹಿಡನ್ ಕ್ಯಾಮ್ರಾಗಳು ಮ್ಯಾನುಫ್ಯಾಕ್ಚರ್ ಮಾಡೋದು, ಈ ಮತ್ತೊಂದು ಮಗ್ದೊಂದು ಮಾಡೋದಿಲ್ಲ. ಯಾಕಂತಂದರೆ ಇದು Right to Privacy ನಮಗಿರೋಂಥ ಸಾಂವಿಧಾನಿಕ ಹಕ್ಕು. ನನ್ನ ಅನುಮತಿ ಇಲ್ಲದೇ ಯಾರೂ ನನ್ನ ಕಾಲ್ ರೆಕಾರ್ಡಿಂಗ್ ಆಗಲಿ ವಿಡಿಯೋ ರೆಕಾರ್ಡಿಂಗ್ ಆಗಲಿ ಮಾಡಕೂಡ್ದು. ಮಾಡಿದ್ದನ್ನ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಪಬ್ಲಿಷ್ ಮಾಡೋದು ಇನ್ನೂ ದೊಡ್ಡ ಅಪರಾಧ. ಮಾಡೋದೇ ಅಪರಾಧ. ಮಾಡಿದ ಮೇಲೆ ಏನಾದ್ರೂ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡೋದು, ಮತ್ತೊಂದು ಕಡೆ ಅದರ ವಿಚಾರನ ಸುದ್ದಿನ ಲೀಕ್ ಮಾಡೋದು, ಅದು ಅಪರಾಧ. ಇದು ಬಂದು ನಮ್ಮ ಸಾಂವಿಧಾನಿಕ ಹಕ್ಕನ್ನು ಉಲ್ಲಂಘನೆ ಆಗೋದ್ರಿಂದ ಇದು IT information technology act deal ಮಾಡೋಂಥದ್ದು. 66 of E ಮತ್ತು 72 ಸೆಕ್ಷನ್ಗಳು. ಇದಕ್ಕೆ 3ರಿಂದ 5 ವರ್ಷ ಪನಿಷ್ಮೆಂಟ್ ಇರೋ ಅಂಥ ಅಫೆನ್ಸ್ಗಳು. ನನ್ನ ಖಾಸಗಿತನ ಏನಾದ್ರೂ ಲೀಕ್ ಆಯಿತು ಅಂತ ಅಂದರೆ ನಾನು ಇದ್ರ ಮೇಲೆ ಕ್ರಮ ತಗೊಳ್ಬೋದು. ಪೊಲೀಸ್ ಠಾಣೆಯಲ್ಲಿ, ಸೈಬರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಮುಖ್ಯವಾಗಿ ಏನಾದ್ರು ಹೆಣ್ಣು ಮಕ್ಳಿಗಾಗಿತ್ತು ಅಂತ ಅಂದರೆ ಇದು 354D ಅಂತ ಹೇಳ್ತಿದ್ವಿ. ಇವಾಗ 78 of BNS act ಐತೆ, ಸೈಬರ್ ಸ್ಟಾಕಿಂಗ್ ಅಂತ ಅಂದ್ಬಿಟ್ಟು ಈ ಹೆಣ್ಮಕ್ಳನ್ನ ಫಾಲೋ ಮಾಡೋಂಥದ್ದು, ಸೈಬರ್ ಫಾಲೋಯಿಂಗ್ ಅಂತ. ಆ ಥರ ಏನಾದ್ರು ಮಾಡ್ತು ಅಂತ ಅಂದರೆ ಅದು ಇನ್ನೊಂದು ಅಫೆನ್ಸ್ ಆಗಿ ಕೌಂಟ್ ಆಗೋಂಥದ್ದು. ಇದು ಈ ಏನು ಈ ಸೈಬರ್ ಸ್ಟಾಕಿಂಗ್ ಮತ್ತು IT act ಒಳಗಡೆ ಅಪರಾಧನೋ, ಅದೇ ರೀತಿ ನಾವು ನಮಗೇನಾದರೂ ಅದರಿಂದ ನಷ್ಟ ಉಂಟಾಯಿತು ಅಂತ ಅಂದರೆ ಸಿವಿಲ್ ಕೇಸಸ್ಸು ಸಹ ಹಾಕಬೋದು, ಡ್ಯಾಮೇಜಸ್ಸು ಸಹ ನಾವು ನ್ಯಾಯಾಲಯದಲ್ಲಿ ಪಡ್ಕೊಳ್ಬೋದು. ನನ್ನ ಖಾಸಗಿತನಕ್ಕೆ ಧಕ್ಕೆ ಆಗೈತೆ, ನನ್ನ ವಿಚಾರಗಳು ಆಡಿಯೋ ವಿಡಿಯೋ ಲೀಕ್ ಆಗಿರೋದ್ರಿಂದ ನನಗೆ ಈ ರೀತಿ ನಾನು ತೊಂದರೆಗೆ ಒಳಗಾಗಿದ್ದೀನಿ ಅಂತೇಳಿ ನಾವು ಪರಿಹಾರನೂ ಸಹ ಕೇಳಿ ಸಿವಿಲ್ ಕೋರ್ಟ್ಗೆ ಅಪ್ರೋಚ್ ಮಾಡ್ಬೋದು. ಇದು ನಮ್ಮ ಸಾಂವಿಧಾನಿಕ ಹಕ್ಕು, ಯಾರನ್ನೂ ಆ ರೀತಿ ಮಾಡೋದಕ್ಕೆ ಬರಲ್ಲ.
ಒಂದು ಪಕ್ಷ ನಾನು ವಿಡಿಯೋ ರೆಕಾರ್ಡ್ ಮಾಡ್ಬೇಕಂತಂದ್ರೆ ನೀವು CCTV ಕಣ್ಗಾವಲಿನಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ನಮಗೆ ಅವರು ವಿಚಾರನ ಮುಟ್ಟಿಸ್ಬೇಕು. ಮತ್ತು ಏನಾದ್ರು ಆಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ತೀವಿ, ನಿಮ್ಮ ಆಡಿಯೋನ ನಾವು ರೆಕಾರ್ಡಿಂಗ್ ಮಾಡ್ಕೊಳ್ತೀವಿ ಅಂತೇಳಿ ನಮಗೆ ಹೇಳಬೇಕು. ಅದನ್ನಿಲ್ಲದೆ ಏನಾದ್ರು ಮಾಡ್ತು ಅಂತ ಅಂದರೆ it's an offence under IT Act as well as BNS.